ಈಗ ಮುಂದಿನ ರಾಶಿಗಳತ್ತ ಗಮನ ಹರಿಸುವಂತಹ ಸಮಯ ತುಲಾ ರಾಶಿ, ವೃಶ್ಚಿಕ ಮತ್ತು ಧನುರಾಶಿಯವರು.
ಧನುಸ್ ರಾಶಿ ನೋಡೋಣ.
ಎಸ್ ಶಾಸ್ತ್ರಿಗಳೇ,
ತುಲಾ ರಾಶಿಯವರಿಗೆ ರಾಶಿಯಾಧಿಪತಿಯೇ ಶುಕ್ರ. ಶುಕ್ರ ಬಲಹೀನನಾದಾಗ ಕಥೆ ಏನು ಅಂತ ನೋಡೋಣ. ವಾರದ ಆದಿಯಲ್ಲಿ ನೋಡಿ, ವೃತ್ತಿಯಲ್ಲಿ ನಿಮಗೆ ಕರ್ಮಾಧಿಪತಿ ಚಂದ್ರ ಚೆನ್ನಾಗಿದ್ದಾನೆ. ಷಷ್ಠದಲ್ಲಿದ್ದರೂ ತೊಂದರೆ ಇಲ್ಲ, ಹೀಗಾಗಿ ಕಷ್ಟ ನಿವಾರಣೆ ಆಗುತ್ತೆ. ಸಹೋದರಲ್ಲಿ ಸ್ವಲ್ಪ ಮಟ್ಟಿಗೆ ಮನಸ್ತಾಪ ಬರತಕ್ಕಂಥದ್ದು, ಭಯ, ಸಂದಿಗ್ಧ ತೊಡಕುಗಳು ಬರ್ತಕ್ಕಂಥ, ದೈವಾನುಕೂಲ ಅಂತೂ ಇದೆ. ಅದು ಗುರು ಕಾರಣದಿಂದಾಗಿ ನಿಮಗೆ ದೈವಾನುಕೂಲದಿಂದ ಸ್ವಲ್ಪ ಸಹಾಯಗಳು, ಅನುಕೂಲಗಳು, ಇನ್ಯಾರೋ ಕೈತಪ್ಪಿ ಹೋಯ್ತಪ್ಪ ಅನ್ನೋಷ್ಟರಲ್ಲಿ ಇನ್ಯಾರದೋ ಪಾಪ ಕೈ ಹಿಡಿದು ಇದೆಲ್ಲ ರಸ್ತೆ ಇದು ನೋಡಿ ಅಂತ ಆ ರೀತಿಯ ಮಾರ್ಗದರ್ಶನ ಇತ್ಯಾದಿ ಸಿಗುತ್ತೆ. ಆದರೆ ಭಯ, ಆತಂಕ ನಿಮ್ಮನ್ನು ಸ್ವಲ್ಪ ಕಾಡುತ್ತೆ. ಭಯದಿಂದ ಹೊರಗೆ ಬರಬೇಕು, ಅದಕ್ಕೆ ಆನಂತರ ಆರಾಧನೆ ಹೇಳ್ತೀನಿ. ಇನ್ನು ವಾರದ ಅಂತ್ಯ ಭಾಗದಲ್ಲಿ ಗಮನಿಸ್ಕೊಂಡ್ರೆ <clears throat> ವಾರಾಂತ್ಯದಲ್ಲಿ ಶುಕ್ರ ನೀಚ ಜನ್ಮಾಧಿಪತಿ, ಈಗಷ್ಟೇ ಹೇಳಿದ್ನಲ್ಲ, ನೀಚಾಂಶಗತಸ್ಯ ಶತ್ರುಭಾಗ್ಯೇ ಜ್ಞೇಯ ಅನಿಷ್ಟ ಫಲ ದಶಾ ಪ್ರಸೂತವು ಅಂತ. ಜನ್ಮರಾಶ್ಯಾಧಿಪತಿ ನೀಚ ಸ್ಥಾನಕ್ಕೆ ಹೋದಾಗ ಅದು ವ್ಯಯದಲ್ಲಿ ತುಂಬ ತೊಂದರೆ ಆಗುತ್ತೆ. ಆರೋಗ್ಯದಲ್ಲಿ ನಷ್ಟ, ಅಲೆದಾಟ, ವಸ್ತುಹಾನಿ ಆಗ್ತಕ್ಕಂಥದ್ದು, ಆಪ್ತರು ತುಂಬ ಹಿತವಾದವರಿಂದ ದೂರ ಆಗ್ಬಿಡ್ತಕ್ಕಂಥದ್ದು, ಈ ರೀತಿಯ ಮನಸ್ಸಿಗೆ ನೋವಾಗ್ತಕ್ಕಂಥ ಸಾಧ್ಯತೆ, ಸ್ತ್ರೀಯರಿಂದ ನಷ್ಟ, ಆತ್ಮೀಯರಿಂದ ಕಳ್ಕೊಳ್ತೀರಾ, ಆ ರೀತಿಯ ಒಂದು ತೊಡಕುಗಳನ್ನ. ವೃತ್ತಿಯಲ್ಲಿ ಸಂಕಷ್ಟ, ಹೆಚ್ಚಿನ ಒತ್ತಡ ಬರುತ್ತೆ. ವ್ಯಾಪಾರದಲ್ಲೂ ಸ್ವಲ್ಪ ಅನಾನುಕೂಲ ಸೂಚಿಸ್ತಕ್ಕಂಥ ಸಾಧ್ಯತೆ ಹೀಗಿದೆ. ವಾರದ ಅಂತ್ಯದಲ್ಲಿ ಚಂದ್ರ ಅಷ್ಟಮದಲ್ಲಿ ಸಂಚರಿಸ್ತಾನೆ, ಹೀಗಾಗಿ ಸ್ವಲ್ಪ ದುಃಖದ ವಾತಾವರಣ ಇರ್ತದೆ. ಇದರಿಂದ ಹೊರಗೆ ಬರಬೇಕು ಅಂದರೆ ಏನಪ್ಪ ಮಾಡೋದು? ತುಲಾರಾಶಿಯವರು ದುರ್ಗಾ ಕವಚ ಹೇಳ್ಕೊಳ್ಳಿ, ಲಲಿತಾ ಸಹಸ್ರನಾಮ ಹೇಳ್ಕೊಳ್ಳಿ, ಸುಮಂಗಲಿಯರಿಗೆ ವಸ್ತ್ರ ದಾನ ಮಾಡಿ, ಇದೆಲ್ಲ ತುಂಬ ಉಪಕಾರ ಆಗ್ತಕ್ಕಂಥದ್ದು. ಮತ್ತು ಗೋವಿಗೆ ಗ್ರಾಸ ಕೊಡಿ. ಸ್ವಲ್ಪ ಬಿಳುಪಾದ ಹಸು ಆಗಿದ್ದರೆ ಬಹಳ ಒಳ್ಳೆಯದು ಅಂತ. ತೀರಾ ಕಪ್ಪು ಅಲ್ಲ, ತೀರಾ ಬಿಳಿಯೂ ಅಲ್ಲ, ಅಂತಹ ಒಂಥರ ಬೂದು ಬಣ್ಣದ ಆ ರೀತಿಯ ಒಂದು ಹಸುವಿಗೆ ಗ್ರಾಸ ಕೊಟ್ಟರೆ ಅದು ನಿಮಗೆ ಹೆಚ್ಚಿನ ಬಲ ಕೊಡುತ್ತೆ. ತುಲಾರಾಶಿಯವರಿಗೆ ಬೇಕು, ನಿಮ್ಮ ರಾಶ್ಯಾಧಿಪತಿನೇ ಶುಕ್ರ. ಹೀಗಾಗಿ ಇನ್ನು ವೃಶ್ಚಿಕಕ್ಕೆ ಹೋಗೋಣ. ವೃಶ್ಚಿಕ ರಾಶಿಯವರಿಗೆ ವಾರದ ಆದಿಯಲ್ಲಿ ವೃತ್ತಿಯಲ್ಲಿ ಅನಾನುಕೂಲಗಳು, ವಿಘ್ನಗಳಿದ್ದಾವೆ. ಹಿರಿಯರಿಂದ ಪ್ರಶಂಸೆ, ಅನುಕೂಲ ಇದೆಲ್ಲ ಚೆನ್ನಾಗಿದೆ, ತೊಂದರೆ ಇಲ್ಲ. ಹಣ, ಕುಟುಂಬ ವಿಚಾರದಲ್ಲಿ ತೊಂದರೆ ಆಗುತ್ತೆ. ವಿದ್ಯಾರ್ಥಿಗಳಿಗೆ ಕಲಹ, ತೊಂದರೆಗಳು, ಘರ್ಷಣೆಗಳು, ಶಾಲೆಯಲ್ಲೇ ದೊಡ್ಡ ಪ್ರಮಾದ ಆಗ್ಬಿಡ್ತಕ್ಕಂಥದ್ದು, ಈ ರೀತಿಯ ಒಂದು ಸಾಧ್ಯತೆ ಇದೆ. ಹುಷಾರು, ಎಚ್ಚರ ವಹಿಸಿ. ಅದು ಮಂಗಳವಾರ, ಬುಧವಾರ ಹೆಚ್ಚಾಗಿರ್ತದೆ ವಿದ್ಯಾರ್ಥಿಗಳಿಗೆ. ಹಣಕಾಸಿನ ವಿಚಾರದಲ್ಲೂ ಅಷ್ಟೇ, ಬ್ಯಾಂಕುಗಳಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರು ಅಷ್ಟೇ, ಹಣ ವಹಿವಾಟು ಎಲ್ಲೆಲ್ಲಿದೆ, ಎಲ್ಲ ಕಡೆಗೂ ಇದೆ, ಅದು ಎಚ್ಚರಿಕೆ ಬೇಕು, ಅದನ್ನು ಸೂಚಿಸ್ತಾ ಇದೆ. ಇನ್ನು ವಾರಾಂತ್ಯದಲ್ಲಿ ಗಮನಿಸ್ಕೊಂಡ್ರೆ ವೃಶ್ಚಿಕ ರಾಶಿಯವರಿಗೆ ನೋಡಿ, ದಾಂಪತ್ಯದ ಅಧಿಪತಿ ಶುಕ್ರ, ವ್ಯಯಾಧಿಪತಿ, ಅವನು ಬಲಹೀನನಾಗ್ತಾ ಇದ್ದಾನೆ. ಹೀಗಾಗಿ ದಾಂಪತ್ಯದಲ್ಲಿ ಮನಸ್ತಾಪ, ಮನಸ್ಸಿಗೆ ನೋವು, ಜೊತೆಗಿದ್ದೀವಿ ಇದೀವಿ ಆ ರೀತಿಯಲ್ಲಿ ಆಗ್ಬಿಡೋ ಸಾಧ್ಯತೆ ಇರುತ್ತದೆ ಅಂಥದ್ದೊಂದು. ಯಾಕಂದರೆ ಆ ಅಧಿಪತಿಗೆ ಬಲಹೀನ, ಹೀಗಾಗಿ ಕಾಲಿಗೆ ತೊಂದರೆ, ಅಧಿಕ ವ್ಯಯ, ಸಾಲದ ಹೊರೆ, ಶತ್ರುಗಳ ಜೊತೆ ಕಾದಾಟ, ಹೊಡೆದಾಡಬೇಕಾದ ಪರಿಸ್ಥಿತಿ, ಒಂಥರ ಹೈರಾಣ ಆಗ್ತೀರಾ ನೀವು ಕೂಡ. ವ್ಯವಹಾರ ಚಟುವಟಿಕೆಗಳಲ್ಲಂತೂ ಅದರಲ್ಲೂ ಹೈನುಗಾರಿಕೆ ಅಲ್ಲಿರ್ತಕ್ಕಂಥವ್ರು, ಪುಷ್ಪ ವ್ಯಾಪಾರಿಗಳು, ಹಣ್ಣಿನ ವ್ಯಾಪಾರಿಗಳು, ಈ ಅಲಂಕಾರ ಸಾಧನಗಳು, ಇವರಿಗೆಲ್ಲ ಒಂಥರ ಅತಂತ್ರ ಸ್ಥಿತಿಯ ವಾತಾವರಣದ ಒಂದು ದರ್ಶನ ಆಗಿಬಿಡುತ್ತೆ.
ಪ್ರಾರ್ಥನೆಗೆ ಏನಪ್ಪ ಮಾಡೋದು ವೃಶ್ಚಿಕ ರಾಶಿಯವರು? ಸುಬ್ರಹ್ಮಣ್ಯ ಕ್ಷೇತ್ರ ದರ್ಶನ ಮಾಡಿ. ನೀವು ಕೂಡ ತಪ್ಪದೆ ಲಕ್ಷ್ಮೀನಾರಾಯಣರ ಸನ್ನಿಧಾನದಲ್ಲಿ, ಇದರ ಜೊತೆಗೆ ಲಕ್ಷ್ಮೀನಾರಾಯಣರ ಸನ್ನಿಧಾನದಲ್ಲಿ ಪಂಚಾಮೃತ ಅಭಿಷೇಕ ಮಾಡಿಸಿ ತೀರ್ಥ ಸೇವನೆ ಮಾಡಿ, ಅನುಕೂಲ ಆಗುತ್ತೆ. ಇನ್ನು ಧನುರಾಶಿ ಗಮನಿಸೋಣ. ಧನುರಾಶಿಯವರಿಗೆ ವೃತ್ತಿಯಲ್ಲಿ ಅನುಕೂಲ, ಹಿರಿಯರ ಸಹಕಾರ ಚೆನ್ನಾಗಿರ್ತದೆ. ಜಲ ಭೂಮಿ ಕ್ಷೇತ್ರಗಳಲ್ಲಿ ಸ್ವಲ್ಪ ಎಚ್ಚರ ವಹಿಸಿ, ಅನುಕೂಲ ಇದೆ, ಎಚ್ಚರಿಕೆ ಬೇಕು. ಅಷ್ಟಮಾಧಿಪತಿ ಚಂದ್ರ, ಹೀಗಾಗಿ ನೀರಿನ ಪ್ರಮಾದಗಳಾಗ್ಬಿಡಬಹುದು. ಸೀನಿಯರ್ಸ್ ಜೊತೆಗೆ ಹಳೆಯ ಗೆಳೆಯರು ಇಂಥವ್ರ ಜೊತೆ ತಗಾದೆಗಳು ಬರಬಹುದು, ಭೂ ವ್ಯವಹಾರಗಳ ತಗಾದೆ ಬರಬಹುದು, ಪಿತ್ರಾರ್ಜಿತ ಆಸ್ತಿ ವಿಚಾರವಾಗಿ ತಗಾದೆ ಬರಬಹುದು. ಆ ಜಗಳ ಮನೆಯಲ್ಲೆಲ್ಲ ಒಟ್ಟಾಗಿ ಸೇರಿ ಯಾವುದೋ ಒಂದು ಶ್ರಾದ್ದವೋ ಮತ್ತೊಂದು ನಡೆಯುವಾಗ ಅಲ್ಲೇ ಶುರುವಾಗ್ಬಿಡುತ್ತೆ ಕಲಹ ಜಗಳ. ಅಥವಾ ಇನ್ಯಾವುದೋ ಪೂಜೆ ಪುನಸ್ಕಾರ ಅಲ್ಲೂ ಶುರುವಾಗ್ಬಿಡುತ್ತೆ. ಮಾಡೋದು ಪೂಜೆ, ಆದರೆ ಸೇರಿರ್ತಕ್ಕಂಥದ್ದು ಕಲಹಕ್ಕೆ ಹೀಗಾಗ್ಬಿಡುತ್ತೆ, ಹುಷಾರು. ಇನ್ನು ವಾರದ ಅಂತ್ಯಭಾಗ ಗಮನಿಸ್ಕೊಂಡ್ರೆ ಷಷ್ಠಾಧಿಪತಿ ಮತ್ತು ಲಾಭಾಧಿಪತಿ ನೀಚಕ್ಕೆ ಹೋದಾಗ ತೊಂದರೆಗಳಾಗುವ ಸಾಧ್ಯತೆ ಹೆಚ್ಚು. ವ್ಯವಹಾರ ವಹಿವಾಟಿನಲ್ಲಿ ಸಾಲ ಈ ವಿಚಾರಗಳಲ್ಲಿ ತೊಂದರೆಗಳಾಗುವ ಸಾಧ್ಯತೆ ಹೆಚ್ಚು, ಹುಷಾರು, ಗಮನ ಇಟ್ಕೊಳ್ಳಿ. ವಿದೇಶ ವಹಿವಾಟಿನಲ್ಲಿ ಲಾಭ ಚೆನ್ನಾಗಿದೆ, ಹಿರಿಯರಿಂದ ಉತ್ತಮ ಮಾರ್ಗದರ್ಶನ ಸಿಗುತ್ತೆ. ಇದು ಅನುಕೂಲವೂ ಇದೆ, ಯಾಕೆಂದರೆ ಲಾಭದಲ್ಲಿ ಮಾಂದ್ಯ ಸಂಚರಿಸಿದ್ರೆ ಲಾಭ ತಂದು ಕೊಡ್ತಾನೆ ಅಂತ ನೀವು ಅಂದ್ಕೊಂಡೇ ಇರಲ್ಲ, ಅಂಥ ಕಡೆಯಿಂದ ಎಲ್ಲ ಲಾಭ ಬಂದು ಬಿಡುತ್ತೆ, ಒಳ್ಳೆ ವರ್ತಮಾನ ಸಿಗುತ್ತೆ, ಇನ್ನೊಂದಕ್ಕೆ ಅವಕಾಶಗಳು ಬಂದಿದೆ ಅಂತಕ್ಕಂಥ ಸುದ್ದಿ. ಕರ್ಮಾಧಿಪತಿ ಚೆನ್ನಾಗಿದ್ದಾನೆ, ಹೀಗಾಗಿ ನಿಮಗೆ ತೊಂದರೆ ಇಲ್ಲ. ಪ್ರಾರ್ಥನೆಗೆ ಏನಪ್ಪ ಅಂದರೆ ಅಮ್ಮನವ್ರ ಸನ್ನಿಧಾನಕ್ಕೆ ಸ್ವಲ್ಪ ಅಕ್ಕಿ ಹಾಗೂ ಅವರೇ ಧಾನ್ಯ ದಾನ ಮಾಡಿದ್ರೆ ತುಂಬ ಒಳ್ಳೆಯದು, ಅದು ಹೆಚ್ಚಿನ ಬಲ ತಂದುಕೊಡುತ್ತೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.